ಶುಭ ದಿನ ವಿದ್ಯಾರ್ಥಿಗಳೇ, BA ಪ್ರಥಮ ವರ್ಷದ ಐಚ್ಛಿಕ ಕನ್ನಡ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಸಾಹಿತ್ಯ ಗಂಗೋತ್ರಿ ಈ ಪಠ್ಯಕ್ರಮದ ನಾನೊಮ್ಮೆ ಚೆಲುವೆಯೊಬ್ಬಳನು ಪ್ರೀತಿಸಿದೆ ಎನ್ನುವ ಕವನವನ್ನು ನೋಡೋಣ. ಖಂಡಿತವಾಗ್ಲೂ ನೀವೆಲ್ಲರೂ ಬಹಳ ಆಸಕ್ತಿಯಿಂದ ಈ ಕವನವನ್ನು ಕೇಳ್ತೀರಿ ಅಂತ ಅಂದ್ಕೊಂಡಿದ್ದೇನೆ ನಾನು. ಯಾಕೆಂದರೆ ಹದಿಹರೆಯದವರಲ್ಲಿ ರೋಮಾಂಚನ ಉಕ್ಕಿಸುವಂತಹ ಪದಗಳೆಂದರೆ ಪ್ರೀತಿ, ಪ್ರೇಮ. ಇಲ್ಲಿ ಕವಿ ನಾನೊಮ್ಮೆ ಒಬ್ಬ ಚೆಲುವೆಯನ್ನು ಪ್ರೀತಿಸಿದೆ, ಆ ಚೆಲುವೆ ಹೇಗಿದ್ಲು, ಆ ಚೆಲುವೆ ಯಾವ ರೀತಿಯಾಗಿ ಇವರ ಪ್ರೀತಿಗೆ ಪ್ರತಿಕ್ರಿಯಿಸ್ತಾಳೆ ಅಂತೆಲ್ಲ ಹೇಳ್ತಾರೆ. ಅದನ್ನು ನಾವಿವತ್ತು ತಿಳ್ಕೊಳ್ಳೋಣ. ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ ಈ ಕವನವನ್ನು ಬರೆದಂತಹ ಕವಿ KS ನರಸಿಂಹಸ್ವಾಮಿಯವರು. ವಿದ್ಯಾರ್ಥಿಗಳೇ, ನಾವು ಕೇಳಿದ್ದೀವಿ KSನ ಅವರ ಹೆಸರನ್ನು. ಇವರನ್ನು ಮೈಸೂರು ಮಲ್ಲಿಗೆಯ ಕವಿ ಎಂಬುದಾಗಿ ಕರೀತಾರೆ. ಮೈಸೂರು ಮಲ್ಲಿಗೆ ಎನ್ನುವಂತಹ ಸಿನಿಮಾ ಕೂಡ ಬಿಡುಗಡೆ ಆಗಿತ್ತು. ಅದು ನೀವು ಆ ಕಾಲದ ಸಿನಿಮಾ ಅಂತ ಏನು ಕರಿತೀರಿ, ಹಳೆ ಕಾಲದ ಸಿನಿಮಾ ಅಂತ, ಆ ಕಾಲದಲ್ಲಿ ಬಿಡುಗಡೆ ಆಗಿರುವಂತಹ ಚಲನಚಿತ್ರ. ಗಿರೀಶ್ ಕಾರ್ನಾಡ್ ಮತ್ತು ಸುಧಾರಾಣಿಯವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಸಾಧ್ಯ ಆದರೆ ಆ ಸಿನಿಮಾವನ್ನು ನೋಡಿ. ಅಲ್ಲಿ ಮೈಸೂರು ಮಲ್ಲಿಗೆ ಎನ್ನುವ KSನ ಅವರ ಕವನ ಸಂಕಲನದ ಎಲ್ಲ ಅತಿ ಹೆಚ್ಚು ಕವನಗಳನ್ನು ಬಳಸಿಕೊಳ್ಳಲಾಗಿದೆ. ನನ್ನೂರು ಚಂದವೋ ನಿನ್ನೂರು ಚಂದವೋ ಎಂದೆನ್ನ ಕೇಳಲೇಕೆ, ಎನ್ನರಸ ಸುಮ್ಮನಿರಿ ಎಂದಳಾಕಿ, ಈ ಹಾಡಿರ್ಬೋದು. ಅದು ಬಹಳ ಇದೆ, ಒಂದಕ್ಕಿಂತ ಒಂದು ನೆನಪಿಗೆ ಬರ್ತಾ ಇಲ್ಲ ಅನ್ನೋದು ಬಿಟ್ಟರೆ ಅದ್ಭುತವಾದಂಥ ಹಾಡುಗಳು. ಅದೇನೇ ಇರಲಿ, ಮೈಸೂರು ಮಲ್ಲಿಗೆಯ ಕವಿಯಾದ KSನ ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಎದುರಿಗಿರುವಂತಹ ಈ ಭಾವಚಿತ್ರ KS ನರಸಿಂಹಸ್ವಾಮಿ ಅವರದ್ದು. ಪ್ರೇಮ ಕವಿ ನರಸಿಂಹಸ್ವಾಮಿ ಅವರು. ಅವರು ಬರೆದಿರುವಂತಹ ಕವನಗಳು ಭಾವಗೀತೆಗಳಾಗಿ ಕನ್ನಡ ನಾಡಿನ ಗಾನಪ್ರಿಯರ ಮನೆ ಮನಗಳಲ್ಲಿ ನೆಲೆಸಿದೆ. ಸಾಧ್ಯ ಆದರೆ ನೀವು ಯೂಟ್ಯೂಬ್ನಲ್ಲಿ ಹೋಗಿ KS ನರಸಿಂಹಸ್ವಾಮಿಯವರ ಭಾವಗೀತೆಗಳು ಅಂತ ಏನಾದರೂ ಟೈಪಿಸಿದರೆ ಖಂಡಿತವಾಗಲೂ ನಿಮಗೆ ಲಭ್ಯವಾಗ್ತದೆ. ಬಹಳ ಸುಂದರವಾಗಿವೆ, ಒಂದಕ್ಕಿಂತ ಒಂದು ಅದ್ಭುತವಾಗಿವೆ. ಕೇಳಿ ವಿದ್ಯಾರ್ಥಿಗಳೇ ಬಿಡುವಿದ್ದಾಗ. KS ನರಸಿಂಹಸ್ವಾಮಿಯವರ ಕಿರುಪರಿಚಯವನ್ನು ಇವತ್ತು ನಾವು ಮಾಡಿಕೊಳ್ಳೋಣ. ಯಾರು KS ನರಸಿಂಹಸ್ವಾಮಿಯವರು? ಇವರನ್ನ ಮೈಸೂರು ಮಲ್ಲಿಗೆಯ ಕವಿ ಅಂತ ಕರೀತಾರೆ. ಈಗಾಗಲೇ ನಾನು ಹೇಳಿದ್ದೇನೆ, ಇವರು 1915ರಲ್ಲಿ ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಜನಿಸ್ತಾರೆ.
ಶಿಲಾಲತೆ, ಐರಾವತ, ಇರುವಂತಿಗೆ, ದೀಪದ ಮಲ್ಲಿ, ಉಂಗುರ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು, ನವಪಲ್ಲವ ಮುಂತಾದ ಕವನ ಸಂಕಲನಗಳನ್ನು KSನ ಅವರು ಬರೆದಿದ್ದಾರೆ. ಒಟ್ಟು 2000 ಪುಟಗಳಷ್ಟಾಗುವ ಅನುವಾದವನ್ನು ಇಂಗ್ಲಿಷಿನಿಂದ ಕನ್ನಡಕ್ಕೆ ಮಾಡಿದ್ದಾರೆ. ಈಗ ಕನ್ನಡ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇರ್ಬೋದು, ಕನ್ನಡ ಟೀಚರ್ ಇರ್ಬೋದು, ಕನ್ನಡ ಸಾಹಿತಿಗಳಿರ್ಬೋದು, ಈ ಕನ್ನಡ ಬಲ್ಲವರು ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ, ಅವ್ರಿಗೆ ಇಂಗ್ಲೀಷ್ ಬರೋದಿಲ್ಲ, ಕನ್ನಡದವರು ಅಂದರೆ ಅವ್ರಿಗೆ ಇಂಗ್ಲೀಷ್ ಬರೋದಿಲ್ಲ. ನಾವು ಇಂಗ್ಲೀಷನ್ನು ದ್ವೇಷಿಸಲ್ಲ, ಕನ್ನಡವನ್ನು ಪ್ರೀತಿಸ್ತೀವಿ. ಬದುಕಿಗೆ ಎಷ್ಟು ಬೇಕೋ ಅಷ್ಟು ಇಂಗ್ಲೀಷನ್ನು ಕೂಡ ನಾವು ಕಲಿತ್ಕೊಂಡಿರ್ತೀವಿ. ನೋಡಿ, ಇಂಗ್ಲೀಷಿನಿಂದ ಕನ್ನಡಕ್ಕೆ KSನ ಅವರು 2000 ಪುಟಗಳಷ್ಟಾಗುವ ಅನುವಾದವನ್ನು ಮಾಡಿದ್ದಾರೆ ಅಂದರೆ ಒಬ್ಬ ಕನ್ನಡ ಸಾಹಿತಿ ಎಷ್ಟು ಇಂಗ್ಲೀಷ್ ಜ್ಞಾನವನ್ನು ಕೂಡ ಪಡೆದಿರಬೇಕು ಎನ್ನುವುದನ್ನು ನಾವು ಅರ್ಥಕೊಳ್ಬಹುದು. ಮೋಹನಮಾಲೆ, ನನ್ನ ಕನಸಿನ ಭಾರತ, ಪ್ರಪಂಚದ ಬಾಲ್ಯದಲ್ಲಿ, ಯೂರಿಪಿಡಿಸ್ನ ಮೀಡಿಯಾ, ಮಾರ್ಕ್ ಟ್ವೈನ್ನ ಹಕಲ್ ಬರಿಫಿನ್ನ ಸಾಹಸ ಇವು ಪ್ರಮುಖ ಅನುವಾದಿತ ಕೃತಿಗಳು. ಇವಲ್ಲದೆ ಕಾವ್ಯ, ನಾಟಕ, ಕಾದಂಬರಿ ಹೀಗೆ ಅವರ ಸಾಹಿತ್ಯ ಕೃಷಿಯನ್ನು ನಾವು ಅವಲೋಕಿಸ್ತಾ ಹೋದರೆ ಬಹಳ ವಿಶಾಲವಾದಂತಹ ವ್ಯಾಪ್ತಿಯನ್ನು ಹೊಂದಿದೆ. ಇವರ ಶಿಲಾಲತೆ ಕವನ ಸಂಕಲನಕ್ಕೆ ಮೈಸೂರು ರಾಜ್ಯ ಸಂಸ್ಕೃತಿ ಪ್ರಸಾರ ಬಹುಮಾನ ಬಂದಿದೆ. ಮೈಸೂರು ಮಲ್ಲಿಗೆ ಕೃತಿಗೆ ದೇವರಾಜ್ ಬಹದ್ದೂರ್ ಬಹುಮಾನ ಬಂದಿದೆ. 1970ರಲ್ಲಿ ಚಂದನ ಸಂಭಾವನಾ ಗ್ರಂಥವನ್ನು ಇವರಿಗೆ ಅರ್ಪಿಸಲಾಗಿದೆ. ಇವರ ಕೃತಿ ತೆರೆದ ಬಾಗಿಲು ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿದೆ. ಹೀಗೆ ಹತ್ತು ಹಲವಾರು. ಸರಿ, ಈಗ ಕವಿತೆಯ ಹಿನ್ನೆಲೆಯನ್ನ ನೋಡೋಣ. ಕವಿತೆಯ ಹಿನ್ನೆಲೆ ಏನಪ್ಪ, ಯಾಕೆ ಈ ಕವಿತೆಗೊಂದು ಹಿನ್ನೆಲೆಯನ್ನ ನಾವು ವಿವರಿಸಬೇಕು ಅಂತ ಕೇಳಿದ್ರೆ, ಈ ಕವನ ರಾಬರ್ಟ್ ಬರ್ನ್ಸ್ ಇಂಗ್ಲಿಷ್ನಲ್ಲಿ ಬರೆದಿರುವ Oh once I loved a bonny lass, Oh once I loved a bonny lass ಎನ್ನುವಂತಹ ಕವಿತೆಯ ಅನುವಾದ. ರಾಬರ್ಟ್ ಬರ್ನ್ಸ್ ಸ್ಕಾಟ್ಲೆಂಡ್ನ ರಾಷ್ಟ್ರೀಯ ಕವಿ ಅಂತ ಕರೀತಾರೆ ಆತನಿಗೆ ಸ್ಕಾಟ್ಲೆಂಡ್ನಲ್ಲಿ. ಈತ 1759ರಿಂದ 1796ರ ತನಕ ಜೀವಿತದಲ್ಲಿದ್ದ. ಈತನ ಬರಹ ಸ್ಕಾಟ್ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಕೂಡ ನಮಗೆ ಲಭ್ಯವಿದೆ. ಈ ಪಾಶ್ಚಾತ್ಯ ಸಾಹಿತ್ಯದ ರೊಮ್ಯಾಂಟಿಕ್ ಕಾವ್ಯ ಪರಂಪರೆ ಅಂತ ಏನು ಕರಿತೇವೆ ನಾವು, ನಮ್ಮಲ್ಲಿ ನವೋದಯ ಸಾಹಿತ್ಯ ಅಂತ ಕರೀತಾರೆ ಅದನ್ನ ಕನ್ನಡದಲ್ಲಿ. ರೊಮ್ಯಾಂಟಿಕ್ ಕಾವ್ಯ ಪರಂಪರೆಯ ಪ್ರವರ್ತಕ ಕವಿಗಳಲ್ಲಿ ಈ ರಾಬರ್ಟ್ ಬರ್ನ್ಸ್ ಒಬ್ಬ. ಈತ ವಿಲಿಯಂ ವರ್ಡ್ಸ್ವರ್ತ್, ಕೋಲ್ರಿಜ್, ಶೆಲ್ಲಿ ಮುಂತಾದ ಕವಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿದ್ದಾನೆ. ಈ ರಾಬರ್ಟ್ ಬರ್ನ್ಸ್ನ Oh once I loved a bonny lass ಎನ್ನುವಂತಹ ಕವಿತೆಯನ್ನ KSನ ಅವರು ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ ಅಂತ ಬರೀತಾರೆ.
ಈಗ ಕವಿತೆಯಲ್ಲಿ ಕವಿ ನಮಗೆ ಏನನ್ನ ತಿಳಿಸ್ಲಿಕ್ಕೆ ಆಶಿಸ್ತಾರೆ, ಕವಿತೆ ಏನು ಆಶಿಸ್ತದೆ ಎನ್ನುವುದನ್ನ ತಿಳ್ಕೊಳ್ಳೋಣ. ಪ್ರೀತಿ ಎಂಬುದು ಸಾರ್ವತ್ರಿಕ ಮೌಲ್ಯ. ಪ್ರೀತಿ ಎಂದ ತಕ್ಷಣ ಪ್ರಸ್ತುತ ಪದ್ಯದಲ್ಲಿ ಕವಿ ತಾನು ಚೆಲುವೆಯನ್ನ ಪ್ರೀತಿಸಿದ ಘಟನೆಯನ್ನ ಹೇಳಿದ್ರೂ ಕೂಡ ಪ್ರೀತಿ ಅನ್ನುವಂಥದ್ದು ಬಹಳ ವಿಶಾಲವಾದಂಥದ್ದು, ವಿಸ್ತಾರವಾದಂಥದ್ದು. ತಂದೆ ಮಗನ ನಡುವಿನ ಪ್ರೀತಿ, ತಂದೆ ಮಗಳ ನಡುವಿನ ಪ್ರೀತಿ, ತಾಯಿ ಮಗ ತಾಯಿ ಮಗಳ ನಡುವಿನ ಪ್ರೀತಿ, ಅಣ್ಣ ತಂಗಿಯ ನಡುವಿನ ಪ್ರೀತಿ, ಅಕ್ಕ ತಮ್ಮನ ನಡುವಿನ ಪ್ರೀತಿ, ಹೀಗೆ ಈ ಪ್ರೀತಿಯ ವ್ಯಾಪ್ತಿ ಹೇಳಿದಷ್ಟೂ ಆಗಲ್ಲ, ಸಮುದ್ರದಂತೆ. ಆದರೆ ಇಲ್ಲಿ ಮೊದಲ ನೋಟದಲ್ಲಿ ಅಂಕುರಿಸಿದ ಪ್ರೀತಿ, ಲವ್ ಅಟ್ ಫಸ್ಟ್ ಸೈಟ್, ಯಾವುದೇ ಕಟ್ಟುಪಾಡುಗಳಿಲ್ಲ. ಈ ಪ್ರೀತಿಗೆ ಕಟ್ಟುಪಾಡು ನಿಬಂಧನೆಗಳಿಲ್ಲ. ನಾನು ವಿವಾಹವಾಗುವಂಥ ಹುಡುಗಿ ಅಥವಾ ನಾನು ಪ್ರೀತಿಸುವಂಥ ಹುಡುಗಿ ಈ ಜಾತಿಯವಳೇ ಆಗಿರಬೇಕು, ಹೀಗೆ ಅವಳ ಬಣ್ಣವಿರಬೇಕು, ಅವಳ ಎತ್ತರ ಇಷ್ಟಿರಬೇಕು, ಅವಳ ತೂಕ ಇಷ್ಟಿರಬೇಕು, ಈ ರೀತಿಯಾದ ಕಟ್ಟುಪಾಡು ನಿಬಂಧನೆಗಳಿಲ್ಲದ ಸ್ವಚ್ಛಂದ ಪ್ರೀತಿ. ಒಬ್ಬ ಹುಡುಗ ಇನ್ನೊಂದು ಹುಡುಗಿಯನ್ನ ಎಂದೂ ನೋಡಿದ ಮೊದಲ ಬಾರಿಗೆ ನೋಡಿದ ಕ್ಷಣ ಪ್ರೀತಿ ಅಂಕುರಿಸ್ಬೋದು. ಇಲ್ಲಿ ಈ ಕವಿತೆಯಲ್ಲಿ ಬರುವ ನಿರೂಪಕ ಕವಿ ಏನಿದ್ದಾನೆ, ಇಲ್ಲಿ ಆತ ನಿರೂಪಕ. ಈ ಕವಿತೆಯಲ್ಲಿ ಕವಿ ತಾನೇ ತನ್ನ ಕಥೆಯನ್ನೇ ಹೇಳಿದ ಹಾಗೆ ನಿರೂಪಿಸ್ಕೊಂಡು ಹೋಗ್ತಾನೆ. ನ್ಯಾರೇಟರ್, ಇಲ್ಲಿ ಪೋಯಟ್ is a narrator, ಅವನೇ ನ್ಯಾರೇಟರ್, ನಿರೂಪಕನಾಗಿ ಕವಿತೆಯನ್ನೇ ಹೇಳ್ಕೊಳ್ತಾ ಹೋಗ್ತಾನೆ. ನಿರೂಪಕನೊಳಗೆ ಮೊದಲ ನೋಟದಲ್ಲಿಯೇ ಅಂಕುರಿಸಿದ ಪ್ರೀತಿಯ ರಮ್ಯ ಭಾವನೆ ಇದೆ. ಆತನಿಗೆ ತಾನು ಕಂಡ ಚೆಲುವೆಯೊಬ್ಬಳ ಮುಗ್ಧ ಭಾವ, ಸೌಶೀಲ್ಯಗಳು ಮೆಚ್ಚುಗೆ ಆಗ್ತವೆ. ಈ ಹುಡುಗರಿಗೆ ಬಹಳ ಹಲವಾರು ಹುಡುಗರಿಗೆ ಹಲವಾರು ಥರನಾದ ಆಸಕ್ತಿ ಇರ್ತದೆ. ಏನು ತಾನು ಲವ್ ಮಾಡುವಂತಹ, ಪ್ರೀತಿಸುವಂಥ ಹುಡುಗಿ ಹೀಗೆ ಇರಬೇಕು. ಕೆಲವರಿಗೆ ಡ್ಯಾರ್ ಆ್ಯಂಡ್ ಡ್ಯಾಶಿಂಗ್ ಪರ್ಸ್ನಾಲಿಟಿ ಇಷ್ಟ ಆಗ್ತದೆ, ಬಹಳ ರಫ್ ಆಗಿರಬೇಕು, ಹೇಳಿದ ಏನಾದರೂ ಕೇಳಿದರೆ ಮುಖಕ್ಕೆ ಹೊಡೆದಾಗ ಮಾತಾಡುವಂಗಿರಬೇಕು. ಇನ್ನು ಕೆಲವರಿಗೆ ಸಂಪ್ರದಾಯಬದ್ಧಳಾಗಿರಬೇಕು, ಬಹಳ ಭಾರತೀಯ ಸಂಪ್ರದಾಯ ಅಂತ ಏನು ಕರಿತೇವೆ ಆ ರೀತಿಯಾಗಿರಬೇಕು. ಇನ್ನು ಕೆಲವರಿಗೆ ಮುಗ್ಧ ಭಾವ, ನೋಡಿದ ತಕ್ಷಣ ಯಪ್ಪ ಪಾಪ ಅಂತ ಅನ್ನಿಸ್ಬೇಕು, ಎಷ್ಟು ಮುಗ್ಧ, ಎಷ್ಟು ಇನ್ನೋಸೆಂಟ್ ಇದೆ ಈಕೆಯಲ್ಲಿ ಅಂತ ಅನ್ನಿಸ್ಬೇಕು, ಆ ರೀತಿಯಾಗಿ. ಆದರೆ ಇಲ್ಲಿ ನಿರೂಪಕನಾದ ಕವಿಗೆ ಆ ಚೆಲುವೆ, ಆತ ಕಂಡ ಚೆಲುವೆಯ ಮುಗ್ಧ ಭಾವ, ಸೌಶೀಲ್ಯ ಅಂದರೆ ಒಳ್ಳೆಯ ಶೀಲವಂತ ನಡತೆ ಇಷ್ಟ ಆಗ್ತದೆ. ಸೌಮ್ಯ ಸುಂದರ ಮುಖಭಾವ. ಈಗ ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ ಅಂತ ಕವಿ ಹೇಳಿದ್ರು, ಹಾಗಂತ ನಾವು ಅನ್ಕೊಳ್ಬಾರ್ದು ಆಕೆ ಚೆಲುವೆಯೇ ಇರಬಹುದು ಅಂತ.
ದೃಷ್ಟಿಯಂತೆ ಸೃಷ್ಟಿ ಅಂದ್ರೆ ಯದ್ಭಾವಂ ತದ್ಭವತಿ. ನಾವು ಹೇಗೆ ನೋಡ್ತೇವೋ ಹಾಗೆ ಎದುರಿಗಿರುವವರ ಸೌಂದರ್ಯ ನಮ್ಮ ಕಣ್ಣಿಗೆ ಕಟ್ತದೆ. ಎಲ್ಲರಿಗೂ ಸುಂದರವಾಗಿ ಕಂಡ ವಸ್ತು ಇನ್ನು ಯಾರಿಗೂ ಒಬ್ಬರಿಗೆ ಏನಪ್ಪ ಇದು ಚೆನ್ನಾಗೇ ಇಲ್ಲ ಅಂತ ಅನ್ನಿಸ್ಬೋದು. ಅಥವಾ ಯಾರಿಗೂ ಚೆನ್ನಾಗಿಲ್ಲದೆ ಇರೋದು ಯಾರೋ ಒಬ್ರಿಗೆ ಬಹಳ ಬಹಳ ಸುಂದರವಾಗಿದೆ ಅಂತ ಅನ್ನಿಸ್ಬೋದು. ಅವರ ದೃಷ್ಟಿ ಹೇಗೆ ಕಾಣ್ತದೆ ಹಾಗೆ ಈ ಸೃಷ್ಟಿ. ಇಲ್ಲಿ ಕವಿ ಪ್ರೀತಿಸಿದ ಹುಡುಗಿ ನೆಲ್ಲಿ. ಆಕೆಯ ಸುಂದರವಾದ ಮುಖಭಾವ, ದೋಷವಿಲ್ಲದ ಚೆಲುವು, ಪರಿಶುದ್ಧ ಚಾರಿತ್ರ್ಯ. ಹುಡುಗಿಯನ್ನು ನೋಡಿದ ತಕ್ಷಣ ಚಾರಿತ್ರ್ಯ ಗೊತ್ತಾಗ್ತದ ಅಂತ ನಿಮ್ಮಲ್ಲೊಂದು ಪ್ರಶ್ನೆ ಮೂಡ್ಬೋದು. ಕವಿತೆಯನ್ನು ವಿವರಿಸ್ತಾ ವಿವರಿಸ್ತಾ ಅದರ ಬಗ್ಗೆ ನಾವು ಚರ್ಚಿಸೋಣ. ಚರಣ 1. ಚರಣ 1ರಲ್ಲಿ ಏನು ಹೇಳ್ತಾರೆ ಅಂದರೆ ಕವಿ, ನಾನು ಓದ್ತೇನೆ. ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ, ಪ್ರೀತಿಸುವೆ ನಿಂದಿಗೂ ನಾನವಳನೆ, ಪ್ರೀತಿಸುವೆ ನಿಂದಿಗೂ ನಾನವಳನೆ, ಬೆಚ್ಚಗಿರೆ ಅವಳೊಲವು ನನ್ನ ಎದೆಯೊಳಗೀಗ, ಬೆಚ್ಚಗಿರೆ ಅವಳೊಲವು ನನ್ನ ಎದೆಯೊಳಗೀಗ, ಚೆಲುವೆ ನೆಲ್ಲಿಯನು ನಾ ಪ್ರೀತಿಸುವೆನು, ಚೆಲುವೆ ನೆಲ್ಲಿಯನು ನಾ ಪ್ರೀತಿಸುವೆನು. ನಾನು ಎಂದೋ ಒಮ್ಮೆ ಒಬ್ಬ ಚೆಲುವೆಯನ್ನು ಪ್ರೀತಿಸಿದ್ದೆ. ಅಂದರೆ ಮೊದಲ ನೋಟದಲ್ಲೇ ಎಲ್ಲೋ ಒಂದು ಕಡೆ ಆಕೆಯನ್ನು ನೋಡಿದ ಕ್ಷಣ ನನಗೆ ಆಕೆ ಮೇಲೆ ಪ್ರೀತಿ ಹುಟ್ಟಿತ್ತು. ಇಂದಿಗೂ ನಾನು ಅವಳನ್ನೇ ಪ್ರೀತಿಸ್ತಾ ಇದ್ದೇನೆ. ಅವಳ ಒಲವು ನನ್ನ ಎದೆಯೊಳಗೆ ಬೆಚ್ಚಗಿದೆ. ಅಂತಹ ಚೆಲುವೆಯಾದ ನೆಲ್ಲಿಯನ್ನ ನಾನು ಪ್ರೀತಿಸ್ತೇನೆ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಒಮ್ಮೆ ಪ್ರೀತಿಸಿದ ಚೆಲುವೆಯನ್ನ ನಾನು ಇಂದಿಗೂ ಪ್ರೀತಿಸ್ತೇನೆ. ಅವಳ ಒಲವು ಇಂದಿಗೂ ನನ್ನ ಎದೆಯಲ್ಲಿ ಬೆಚ್ಚಗಾಗಿದೆ. ಅವಳೇ ನನ್ನ ಚೆಲುವೆ ನೆಲ್ಲಿ. ಎರಡನೇ ಚರಣದಲ್ಲಿ ಏನು ಹೇಳ್ತಾರೆ? ನಾನೆಷ್ಟೋ ಚೆಲುವೆಯರ ಕಂಡಿರುವೆನು, ನಾನೆಷ್ಟೋ ಚೆಲುವೆಯರ ಕಂಡಿರುವೆನು, ಭಾರೀ ಚೀನಾಂಬರವನುಟ್ಟವರನು. ನಾನೆಷ್ಟೋ ಚೆಲುವೆಯರ ಕಂಡಿರುವೆನು, ಭಾರೀ ಚೀನಾಂಬರವನುಟ್ಟವರನು. ಸೌಮ್ಯ ಸುಂದರ ಮುಖದ ಭಾವವನ್ನು, ಸೌಮ್ಯ ಸುಂದರ ಮುಖದ ಭಾವವನ್ನು ತೋರುವಿನ್ನೊಬ್ಬರನು ನಾನು ಕಾಣೆ. ನಾನು ಎಷ್ಟೋ ಚೆಲುವೆಯರನ್ನು ನೋಡಿದ್ದೇನೆ. ಈ ಹುಡುಗರ ಹಾಗೆ ಹುಡುಗಿಯರು ಕೂಡ ಎಷ್ಟೋ ಹುಡುಗರನ್ನು ನೋಡಿರ್ತಾರೆ. ಅವರ ಮಧ್ಯದಲ್ಲಿ ಒಬ್ಬ ಹುಡುಗ ಅವರಿಗೆ ಇಷ್ಟ ಆಗ್ತಾನೆ. ಹುಡುಗರಿಗೂ ಹಾಗೆ ಎಷ್ಟೋ ಹುಡುಗಿಯರನ್ನು ನೋಡಿರ್ತಾರೆ, ಯಾಕೋ ಗೊತ್ತಿಲ್ಲ ಯಾರಿಗೂ ಇಷ್ಟ ಆಗದ ಒಂದು ಹುಡುಗಿ ಕೂಡ ಹುಡುಗನಿಗೆ ಇಷ್ಟ ಆಗುವ ಸಂದರ್ಭಗಳು ಇರ್ತವೆ. ಇಲ್ಲಿ ನಿರೂಪಕ, ನೆರೇಟರ್, ನಿರೂಪಕ ಹೇಳ್ತಾನೆ, ನಾನು ಎಷ್ಟೋ ಚೆಲುವೆಯರನ್ನು ನೋಡಿದ್ದೇನೆ, ಭಾರೀ ಚೀನಾಂಬರ ಅಂತಂದ್ರೆ ಚೀನಾಂಬರ ದುಬಾರಿಯಾದ ವಸ್ತ್ರಗಳನ್ನು, ಅಂಬರ ಅಂದ್ರೆ ಇಲ್ಲಿ ವಸ್ತ್ರ, ಅಂಬರ ದ್ವಂದ್ವಾರ್ಥ ಇದೆ. ಅಂಬರ ಅಂದ್ರೆ ಒಂದು ಆಗಸ, ಇನ್ನೊಂದು ವಸ್ತ್ರ. ಭಾರಿ ಅಂದ್ರೆ ಭಾರಿ ಬೆಲೆಬಾಳುವಂತಹ ವಸ್ತ್ರಗಳನ್ನ ತೊಟ್ಟವರನ್ನ ನಾನು ಕಂಡಿದ್ದೇನೆ.
ಆದರೆ ನೆಲ್ಲಿಯಲ್ಲಿರುವ ಸೌಮ್ಯ ಸುಂದರ ಮುಖದ ಭಾವ, ಸೌಮ್ಯ ಸೌಮ್ಯ ಅಂದರೆ ಮೃದುವಾದಂತಹ ಮುಖ ನೋಡಿದ ತಕ್ಷಣ ಅಯ್ಯೋ ಪಾಪ ಹೇಗಿದ್ದಾಳಪ್ಪ ಅಂತ ಅನ್ನಿಸ್ಬೇಕು, ಪಾಪ ಈಕೆ ಪಾಪ ಅಂತ ಅನ್ನಿಸ್ಬೇಕು ನೋಡಿದ್ರೆ ಮುಖಭಾವ ಸುಂದರ. ಆ ಸೌಮ್ಯತೆಯೇ ಸುಂದರವಾಗಿ ಕಾಣ್ತದೆ ಕೆಲವರಿಗೆ. ಆ ಸೌಮ್ಯ ಸುಂದರ ಮುಖಭಾವ ತೋರುವ ನೆಲ್ಲಿಯಂತವರನ್ನ ಮಾತ್ರ ಇನ್ನೊಬ್ಬರನ್ನು ನಾನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎರಡನೇ ಚರಣದಲ್ಲಿ ಕವಿ ಹೇಳ್ತಾರೆ, ನಾನು ಬೆಲೆ ಬಾಳುವ ವಸ್ತ್ರವನ್ನು ತೊಟ್ಟಿರುವಂತಹ ಎಷ್ಟೋ ಹುಡುಗಿಯರನ್ನ ನಾನು ನೋಡಿದ್ದೇನೆ, ಆದರೆ ಚೆಲುವೆ ನೆಲ್ಲಿಯಲ್ಲಿರುವಂತಹ ಸೌಮ್ಯ ಸುಂದರ ಮುಖಭಾವವನ್ನು ನಾನೆಂದೂ ನೋಡಿಲ್ಲ ಅಂತ ಹೇಳ್ತಾರೆ. ಹೀಗೆ ನೆಲ್ಲಿಯ ಬಗ್ಗೆ ಮುಂದೆ ಇನ್ನಷ್ಟು ಅಂಶಗಳನ್ನು ನಮಗೆ ಕವಿ ತಿಳಿಸಿಕೊಡ್ತಾನೆ ಹೋಗ್ತಾರೆ. ವಿದ್ಯಾರ್ಥಿಗಳೇ, ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ ಈ ಕವಿತೆಯ ಕವಿ ಪರಿಚಯ, ಹಿನ್ನೆಲೆ, ಆಶಯ, ಎರಡು ಚರಣಗಳ ವಿವರಣೆಯನ್ನು ಇವತ್ತು ನೋಡಿದ್ವಿ. ಉಳಿದ ವಿಷಯಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಏನಾದರೂ ಸಂದೇಹವಿದ್ರೆ, ಚರ್ಚಿಸ್ಲಿಕ್ಕಿದ್ರೆ ವಾಟ್ಸಾಪ್ನಲ್ಲಿ ಇನ್ಬಾಕ್ಸ್ಗೆ ಸಂದೇಶವನ್ನು ಕಳುಹಿಸಿ ಪ್ರತಿಕ್ರಿಯಿಸ್ತೇನೆ. ಧನ್ಯವಾದಗಳು.